ಆ, ಇಲ್ಲಿ ಮ್, ನಾವು ಫಸ್ಟ್ ಗ್ರೇಡ್ ಕಾಲೇಜಿಂದ ಬಂದಿದ್ದೀವಿ. ಕಾಲೇಜಿಗೆ ಹೋಗಿ ಈಗ ತಾನೇ ಜಸ್ಟ್ ಬಂದಿದ್ದೀವಿ. ಇಲ್ಲಿ ಏನು ಸಮಸ್ಯೆ ಅಂತ ನಮಗೆ ಒಂಚೂರು ಅರ್ಥ ಆಗ್ತಿಲ್ಲ. ಸ್ಟ್ರೈಕ್ ಇದೆಯಾ ಇಲ್ಲ ಏನೂ ಅರ್ಥ ಆಗ್ತಿಲ್ಲ. ಆ, ಪ್ರಯಾಣ ಪ್ರ- ಪ್ರಯಾಣಿಕರು ತುಂಬ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ. ಇದೇನು ಪರಿಹಾರ ಏನು ಅಂತ ಅರ್ಥ ಆಗ್ತಿಲ್ಲ ನಮಗೂ. ಬಸ್ ಓಡಾಡ್ತಿದ್ದಾವೆ, ಏನು ಸ್ಟ್ರೈಕ್ ಇದೆಯಾ ಇಲ್ಲ ಏನೂ ಅರ್ಥ ಆಗ್ತಿಲ್ಲ. ಇದಕ್ಕೆ ಏನು ಪರಿಹಾರ ಕೊಡಬೇಕು, ಇದನ್ನು ನೀವು ಹೇಳಬೇಕು. ಸರ್ಕಾರ ಸರ್ಕಾರದಿಂದ ಏನು ನೀವು ಕ್ರಮ ತಗೊಂತೀರಾ ತೊಗೊಬೋದು, ತಗೊಳಕ್ಕೆ ನಾವು ಕೇಳ್ಕೊಳ್ತೀವಿ ನಾವು ಸ್ಟೂಡೆಂಟ್ಸಿಂದ.
ಹೊಳೆಹೊನ್ನೂರಿಂದ ಬರ್ತಿರೋದು, S R N M college. ಏನೂ ತೊಂದರೆ ಆಗಿಲ್ಲ. ಬೆಳಗ್ಗೆ ಬಸ್ ಸಿಗಲಿಲ್ಲ, ಪ್ರೈವೇಟಿಗೆ ಬಂದ್ವಿ. ಈಗ ಹೋಗ್ತಾ ಇದೀವಿ ಬ ಗೌರ್ಮೆಂಟಲ್ಲಿ.
ಹಿಂಗೆ ಬಸ್ಸುಗಳು ತೊಂದರೆ ಆದರೆ ಹೆಂಗೆ ಸರ್? ಒಬ್ಬೊಬ್ರು ಮಹಿಳೆಯರು ಬಂದಿರ್ತಾರೆ. ಆಂ
ಅಲ್ಲ, ಇವತ್ತೇನು ಬಸ್ ಏನು ತೊಂದರೆ ಆಗಿಲ್ಲ ನಿಮ್ಗೇನು ಏನು ಅನಿಸ್ತಾ ಇದೆ ನಿಮಗೆ?
ಆಗಿಲ್ಲ, ಈಗ ಬರುತ್ತಾ? ಈಗ ಬಂದ್ರೇನು ಪರ್ವಿಲ್ಲ, ಏನು ಅನ್ಸೋದಿಲ್ಲ. ಬಂದಿಲ್ಲ ಅಂದರೆ ಹಿಂಸೆ ಒಂದು ಸ್ವಲ್ಪ ನಮ್ಗೆ ಹೋಗಕ್ಕೆ. ಒಬ್ಬೊಬ್ಬರೇ ಬಂದಿರ್ತೀವ, ಬಂದಿಲ್ಲ ಅಂದರೆ ಹಿಂಸೆ, ಬಂದ್ರೇನು ಪರ್ವಿಲ್ಲ.
ಅಲ್ಲ, ಇಂಥ ಇಂಥ ಮುಂಚೆ ನಿಮ್ಮ ಬಸ್ ಇಲ್ಲ ಅನ್ನೋದು ಗೊತ್ತಿದ್ದಾಗ ನೀವು ಪ್ರಯಾಣ ಯಾಕೆ ಮಾಡ್ತಿದ್ರಿ?
ಹಾಂ, ಗೊತ್ತೇ ಇಲ್ಲ ನಮಗೆ.
ನಾನು ಚನ್ನಗಿರಿಗೆ ಹೋಗ್ಬೇಕಾಗಿತ್ತು. ಬಸ್ಸು ಇಲ್ಲ ಅಂತ ಗೊತ್ತಿತ್ತು, ಆದರೂ ಪ್ರೈವೇಟಲ್ಲಿ ಹೋಗ್ಬೇಕು ಅಂತ ಬಂದೆ. ಆದರೂ ಬಸ್ ಇದೆ, ಚೆನ್ನಾಗಿ ಪ್ರಯಾಣ ಮಾಡ್ತಿದ್ವಿ, ಖುಷಿ ಅನ್ನಿಸ್ತಾ ಇದೆ.
ನಮ್ಮದು ಗೋವಿನ ಕೋವಿ, ಹೊನ್ನಾಳಿ ತಾಲೂಕು, ನ್ಯಾಮತಿ ಜ ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆಯಿಂದ ಬಂದಿದ್ದೀವಿ. ಗೋವಿನ ಕೋವಿಯಿಂದ ಬಂದು ಬೆಳಗಿಂದ ನಾವು ಬಂದಿವೆಲ್ಲ ಪ್ರಯಾಣ ಮಾಡ್ಕೊಂತ ಬಂದು ಇಲ್ಲಿ ಬಸ್ಸಿಂದ ಯಾವುದೇ ಥರ ತೊಂದರೆ ಇಲ್ಲ. ಜನಗಳಿಗೆ ಯಾವುದೇ ಥರ ತೊಂದರೆ ಆಗಿಲ್ಲ. ಬಸ್ಗಳು ಮುಷ್ಕರ ಅಂತ ಹೇಳ್ತಾರೆ, ಆದರೆ ಎಲ್ಲ ಎಂದಿನಂತೆ ಎಲ್ಲ ರೀತಿ ಜ ಬಸ್ಗಳು ಅಡ್ಡಾಡ್ತಾ ಇದ್ದಾವೆ. ಹಂಗಾಗಿ ಯಾವುದೇ ಥರ ಸಾರ್ವಜನಿಕರಿಗೆ ಯಾವುದೇ ಥರ ತೊಂದರೆಗಳು ಆಗಿಲ್ಲ. ಎಲ್ಲ ಅನುಕೂಲವಾಗಿ ನಡೀತೈತೆ, ಏನು ತೊಂದರೆ ಇಲ್ಲ.